ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಜಾಗ ಇದೆಯಲ್ಲ, ಸನಾತನ ಹಿಂದೂ ಧರ್ಮಕ್ಕೆ ಬಹಳ ಪವಿತ್ರವಾದಂಥ ಜಾಗ. ಸುಮಾರು ಏಳು ಎಂಟನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಬೌದ್ಧಿಸಮ್ ಆಗಲಿ ಅಥವಾ ಜೈನಿಸಮ್ ಆಗಲಿ ಹಿಂದೂ ಧರ್ಮನ ಸಪ್ರೆಸ್ ಮಾಡಿ ಅವು ಮೆರಿತಾ ಇತ್ತು. ಇಂಥ ಟೈಮಲ್ಲಿ ಸನಾತನ ಹಿಂದೂ ಧರ್ಮವನ್ನು ಕಾಪಾಡೋದಕ್ಕೆ ಅಂತಲೇ ಆದಿಶಂಕರಾಚಾರ್ಯರು ಬರ್ತಾರೆ. ಆಗಿನ ಟೈಮಲ್ಲಿ ಆದಿಶಂಕರಾಚಾರ್ಯರು ಹಿಂದುತ್ವದ ಪರವಾಗಿ, ಸನಾತನ ಧರ್ಮದ ಪರವಾಗಿ ಆ್ಯಂಡ್ ಅವ್ರು ನಂಬಿರುವಂತಹ ಅದ್ವೈತ ಸಿದ್ಧಾಂತದ ಪರವಾಗಿ ಇಡೀ ಇಂಡಿಯಾ ಫುಲ್ಲು ಡಿಬೇಟ್ಗಳನ್ನ ಮಾಡ್ತಾ ಗೆಲ್ತಾ ಬರ್ತಾ ಇರ್ತಾರೆ. ಅವ್ರು ಹಾಗೆ ಗೆಲ್ತಾ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬಂದಾಗ ಅವರ ಕಣ್ಣಿಗೆ ಬೀಳೋದೇ ಶೃಂಗೇರಿ.
ಹಾಗಾದರೆ ಬನ್ನಿ, ನಿಮ್ಮೆಲ್ರಿಗೂ ಹಿಂದೂ ಧರ್ಮದ ಪವಿತ್ರ ಸ್ಥಳ ಆಗಿರುವಂತಹ ಶೃಂಗೇರಿಯ ಶಾರದಾ ಪೀಠನ ತೋರಿಸ್ಕೊಂಡು ಬರ್ತೀನಿ.
ಯಾಕೆ ಆದಿಶಂಕರಾಚಾರ್ಯರು ಶೃಂಗೇರಿನ ಸೆಲೆಕ್ಟ್ ಮಾಡ್ಕೊಂಡ್ರು? ಹಿಂದುತ್ವ, ಸನಾತನ ಧರ್ಮ ಆ್ಯಂಡ್ ಅದ್ವೈತ ಸಿದ್ಧಾಂತದ ಬಗ್ಗೆ ಡಿಬೇಟ್ಗಳನ್ನ ಮಾಡ್ಕೊಂಡು ಇಂಡಿಯಾದಲ್ಲಿ ಸುತ್ತಾಡ್ತಾ ಇರ್ಬೇಕಾದ್ರೆ ಕರ್ನಾಟಕದ ಶೃಂಗೇರಿ ಅಂತ ಜಾಗಕ್ಕೆ ಬಂದಾಗ ಅವರೊಂದು ಘಟನೆಯನ್ನು ಅಬ್ಸರ್ವ್ ಮಾಡ್ತಾರೆ. ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ಕಪ್ಪೆ ಒಂದು ಮೊಟ್ಟೆ ಇಡ್ತಾ ಇರುತ್ತೆ. ಆ ಕಪ್ಪೆನ ಆ ಬಿಸಿಲಿನಿಂದ ಕಾಪಾಡೋದಕ್ಕೋಸ್ಕರ ಒಂದು ಸರ್ಪ ತನ್ನ ಹೆಡೆ ಎತ್ತಿ ಅದಕ್ಕೆ ನೆರಳು ಕೊಡ್ತಾ ಇರುತ್ತೆ.
ಇದನ್ನು ನೋಡಿ ಆಶ್ಚರ್ಯ ಆದಂತಹ ಆದಿ ಶಂಕರಾಚಾರ್ಯರು ಶಾಂತಿ ಮತ್ತು ಬಾಂಧವ್ಯಕ್ಕೆ ಇದಕ್ಕಿಂತ ಒಂದೊಳ್ಳೆ ಜಾಗ ಇನ್ನೊಂದಿಲ್ಲ ಅಂತ ಹೇಳಿ ತುಂಗಾ ನದಿ ತೀರದಲ್ಲಿ ಶೃಂಗೇರಿಯ ಶಾರದಾ ಪೀಠನ ಸ್ಥಾಪಿಸ್ತಾರೆ. ಕೆಳಗಡೆ ಕಾಣಿಸ್ತಾ ಇರುವಂತಹ ಪುಟ್ಟ ಗುಡಿಯೊಳಗಡೆ ಈ ಕಪ್ಪೆ ಶಂಕರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ವಾಗ್ದೇವಿ ಅಕ್ಷರಾಭ್ಯಾಸದ ಮಂಟಪ. ತಮ್ಮ ಮಕ್ಕಳನ್ನ ಶಾಲೆಗೆ ಸೇರ್ಸೋಕ್ಕಿಂತ ಮುಂಚೆ ಇಲ್ಲಿ ಕರ್ಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿಸೋದು ಹಿಂದಿನಿಂದ ಬಂದಿರುವಂತಹ ವಾಡಿಕೆ.
ಇನ್ನು ಈ ಶಾರದಾ ಪೀಠದಲ್ಲಿರುವಂತಹ ಶಾರದಾ ದೇವಿಯ ದೇವಸ್ಥಾನದ ಜಸ್ಟ್ ಎದುರುಗಡೆನೆ ವಿದ್ಯಾಶಂಕರ ಅನ್ನೋ ಒಂದು ಟೆಂಪಲ್ ಇದೆ. ಈ ವಿದ್ಯಾಶಂಕರ ಅನ್ನೋ ಟೆಂಪಲ್ನ ಹರಿಹರ ಆ್ಯಂಡ್ ಬುಕ್ಕ ತಮ್ಮ ಗುರು ಆಗಿರುವಂತಹ ವಿದ್ಯಾಶಂಕರ ಅವರ ನೆನಪಿಗೋಸ್ಕರ ಕಟ್ಟಿಸಿರುವಂಥದ್ದು.
ಈ ದೇವಸ್ಥಾನದ ಒಳಗಡೆ ಹನ್ನೆರಡು ಕಲ್ಲಿನ ಕಂಬ ಇದೆ. ಈ ಹನ್ನೆರಡು ಕಲ್ಲಿನ ಕಂಬಗಳ ಮೇಲೆ ಹನ್ನೆರಡು ರಾಶಿಗಳನ್ನ ಕೆತ್ತಿದ್ದಾರೆ. ಹಿಂದೂ ಧರ್ಮದ ಪ್ರಕಾರ ಒಂದೊಂದು ರಾಶಿಯು ಒಂದೊಂದು ಮಾಸನ ಅನ್ವಯಿಸುತ್ತೆ. ಯಾವ ರಾಶಿ ಯಾವ ತಿಂಗಳಿಗೆ ಅನ್ವಯಿಸುತ್ತೋ ಆ ರಾಶಿಯನ್ನ ಕೆತ್ತಿರುವಂತಹ ಕಲ್ ಮೇಲೆ ಹುಟ್ಟುವಂತಹ ಸೂರ್ಯನ ಮೊದಲ ಕಿರಣ ಆ ತಿಂಗಳು ಪೂರ್ತಿ ಬೀಳುತ್ತೆ. ತುಂಗಾ ನದಿ ಮೇಲೆ ಕಟ್ಟಿರುವಂತಹ ಈ ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಮುಂದೆ ನಾವು ಗುರು ಮಂಟಪನ ತಲುಪ್ತೀವಿ. ಶೃಂಗೇರಿಯ ಎಲ್ಲ ಜಗದ್ಗುರುಗಳು ಮತ್ತು ಅವರ ಪೀಠಾವಧಿ ಇಲ್ಲಿದೆ ನೋಡಿ.
ತುಂಬಿ ಹರಿತಾ ಇರುವಂತಹ ಈ ತುಂಗಾ ನದಿನ ದಾಟ್ಕೊಂಡು ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತಾ ಇರುವಂತಹ ಇನ್ನೊಂದು ಜಾಗ ಯಾವ್ದು ಗೊತ್ತಾ? ಶೃಂಗೇರಿಯಿಂದ ಕೆಲವೇ ಗಂಟೆಗಳ ದೂರದಲ್ಲಿರುವಂತಹ ಶ್ರೀ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ ಹೊರನಾಡು. ದೇವಿಯ ದರ್ಶನ ಮಾಡಿಕೊಂಡು ಸುತ್ತ ಇರುವಂತಹ ಅಂಗಡಿ ಮಳಿಗೆಗಳನ್ನೆಲ್ಲ ನೋಡಿಕೊಂಡು ಈಗ ಮುಂದಿನ ಸಮಯ ಅನ್ನಪ್ರಸಾದನ ಸ್ವೀಕರಿಸುವಂಥ ಸಮಯ. ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ವಿಶೇಷತೆ ಏನು ಗೊತ್ತಾ? ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಮೂರು ಹೊತ್ತು ಕೂಡ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಇದರ ಉದ್ದೇಶ ಒಂದೇ, ಇಲ್ಲಿಗೆ ಬರುವಂತಹ ಯಾರೇ ಇರಲಿ ಹೊಟ್ಟೆ ಹಸುಕೊಂಡು ವಾಪಸ್ ಹೋಗಬಾರ್ದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತು ನಾವು ಶೃಂಗೇರಿಯ ಶಾರದಾ ಪೀಠದಲ್ಲಿರುವಂತಹ ಶಾರದಾ ದೇವಿನ ದರ್ಶನ ಮಾಡಿದ್ವಿ. ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿಯನ್ನು ಕೂಡ ದರ್ಶನ ಮಾಡಿದ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.